ಕುಮಾರಣ್ಣವ್ರಿಗೆ ಸಚಿವ ಸಂಪುಟದಲ್ಲಿ ಕೊಡ್ತಾರೆ ಅಂತ ಅದೇನು?
ಒಂದು ನಿಮಿಷ ಮುಂದೆ ಆ ವಿಷಯದ ಬಗ್ಗೆ ನಾನು ಏನು ಹೇಳುವ ಶಕ್ತಿ ಇಲ್ಲ. ನನ್ನ ಮುಂದೆ ಯಾವುದೂ ಚರ್ಚೆ ಆಗಿಲ್ಲ. ಬಹುಶಃ ಮೋದಿಯವ್ರ ಮನಸ್ಸಲ್ಲಿ ಏನಿದೆಯೋ ಅವರು ತಮ್ಮ ಮನಸ್ಸಲ್ಲಿರೋದನ್ನೇ ಬಿಟ್ಕೊಳ್ಳೋದಿಲ್ಲ. ಈಗ ನಿಮಗೆ ಗೊತ್ತಿರ್ಬೋದು, ಅನೇಕ ರಾಜ್ಯಗಳಲ್ಲಿ ಹಿಂದಿದ್ದಂಥ ಎಲ್ಲವನ್ನೂ ತಳ್ಳಿ ಹಾಕಿ ಹೊಸದಾಗಿ ಗೆದ್ದಿರೋರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮೋದಿಯವರ ಒಂದು ಅವರ ಆಕ್ಷನ್ ಪ್ಲಾನ್ ಅವರ ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ, ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ. ಅವರ ಹೃದಯದಲ್ಲಿ ಏನಿದೆಯೋ ಅನ್ನೋದು ಅವರ ಕೊಲೀಗ್ಸ್ಗೂ ಗೊತ್ತಾಗೋದಿಲ್ಲ. ಆ ರೀತಿ ತೀರ್ಮಾನ ಮಾಡುತ್ತಾರೆ.
ಬನ್ನಿ.
ಆದ್ರಿಂದ ಇನ್ನೊಂದು, ಮೋದಿಯವರು ಈ 11 ದಿನ ಏನು ಉಪವಾಸ ಮಾಡುತ್ತಾ ಇದ್ದಾರೋ ರಾಮನೆಲ್ಲ ಪ್ರತಿಷ್ಠೆ ಮಾಡಲಿಕ್ಕೆ, ಬಹುಶಃ ನಾನು ಅವರ ಬಗ್ಗೆ ಉತ್ಪ್ರೇಕ್ಷೆಯಿಂದ ಮಾತಾಡೋದಿಲ್ಲ.
ಪ್ರಶ್ನೆ ಕೇಳ್ತಾರೆ, ಕೇಳ್ಬೇಡಿ.
ದೈವ ನಿಯಾಮಕ. ಆ ಮನುಷ್ಯ ಯಾವ ರಾಮನ ಒಂದು ದೇವಸ್ಥಾನ ಒಡೆದು ಹೋಗಿ ಬಹಳ ವರ್ಷ ಆಯಿತು, ನಮಗೆ 500 ವರ್ಷ ಇರ್ಬೋದು. ಆ ಒಂದು ಚಿನ್ನದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ರಾಮನಲ್ಲ 5.5 ಅಡಿ ಮಾಡಲಿಕ್ಕೆ ಇಷ್ಟು ಶಾಸ್ತ್ರೀಯವಾಗಿ ಕ್ರಮಬದ್ಧತೆಯಿಂದ ನಿಷ್ಠೆಯಿಂದ ಎಲ್ಲಿ ನಾಸಿಕ್ ಅಲ್ಲೇ ಸೀತಾ ಅಪಹರಣ ಮಾಡಿ ಸೀತಾ ಅಗಸ್ತ್ಯ ಮುನಿಗಳು ಹೇಳ್ತಾರೆ, ಅಲ್ಲಿ ಹೋಗು ನೀವು. ಅವರು ಅಗಸ್ತ್ಯ ಮುನಿಗಳು ಅವರಿಗೆ ಎಲ್ಲ ರಾಮ ಲಕ್ಷ್ಮಣರಿಗೆ ಅನೇಕ ಶಸ್ತ್ರಾಸ್ತ್ರಗಳನ್ನು ಕೊಡುತ್ತಾರೆ. ನಾನು ಓದಿದ್ದೇನೆ ರಾಮಾಯಣ. ಅಲ್ಲಿ ಹೋಗು, ಅಲ್ಲಿ ಎಲ್ಲ ಪ್ರಾಣಿಗಳು ಎಲ್ಲೂ ಯಾವುದೇ ಪ್ರಾಣಿಗಳಿಗೂ ಒಂದಕ್ಕೊಂದಕ್ಕೆ ಭೇದ ಇಲ್ಲದೆ ಎಲ್ಲ ಪ್ರಾಣಿಗಳು ಒಟ್ಟಾಗಿ ನೀರು ಕುಡಿತವೆ. ಜಿಂಕೆಗಳು, ಹುಲಿಗಳು, ಸಿಂಹಗಳು ಎಲ್ಲ ನೀರಾಗ್ತವೆ. ಅಂತ ಒಳ್ಳೆ ಸಮೃದ್ಧಿಯಾದ ಪ್ರದೇಶ ಅಲ್ಲಿ ಹೋಗಿ ನಿಲ್ಲಿಸು ಅಂತ ಹೇಳ್ತಾರೆ ಅಗಸ್ತ್ಯ ಮುನಿಗಳು.
ಅಲ್ಲಿ ಹೋಗ್ತಾರೆ. ಹೋದಾಗ ಈ ಘಟನೆ ಆಗಿದೆ. ಅದು ಮಾಯಾಜಿಂಕ್ಯ ಬಂದು ಪಕ್ಷದ ಮುಂದೆ ಶೂರ್ಪನಖೆ ಮೂಗು ಇರಲಿ. ಅಲ್ಲಿಂದ ಅವರು ನಿನ್ನೆ ಶುರು ಮಾಡಿದ್ದಾರೆ. ಯಾಕೆ ಅಲ್ಲಿ ಕರಿರಾಮ ಅಂತ ಹೇಳಿ ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ನಾಸಿಕ್ ರಾಮ ಲಕ್ಷ್ಮಣ ಇಬ್ಬರು, ಸೀತೆ ಹೊರಟೋಗ್ಬಿಟ್ಟಿದ್ರು. ಅಲ್ಲಿ ಪೂಜೆ ಮಾಡಿ ಬರ್ತಾ
ಕ್ವಶನ್ ಇದೆ
ಅಲ್ಲಿಂದ
ಕ್ವಶನ್.
ಒಂದು ಎರಡು ಕ್ವಶನ್ಸ್ ಇದೆ ಅವ್ರದ್ದು.
ಪ್ರಾರಂಭ ಮಾಡಿ.
ತಾವು ಕಂಟೆಸ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ಕುಮಾರ ಕಂಟೆಸ್ಟ್ ಮಾಡ್ತಾರೆ ಅಂತ ಕೇಳ್ತಾರೆ.
ನಾನು ಯಾಕೆಂದ್ರೆ 2.5 ವರ್ಷ ಇದೆ, 91 ವರ್ಷ ಆಯಿತು. ನಾನು ನಮ್ಗೆ ಎಷ್ಟು ಸೀಟ್ ಬರುತ್ತೋ ಆ ಸೀಟ್ಗೆ ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಸೀಟು ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಗೆಲ್ಲಕ್ಕೆ ಅವರು ಕರೀತಾರೋ ಎಲ್ಲ ಕಡೆ ಹೋಗ್ತೇನೆ. ಸ್ವಲ್ಪ ಮಾತಾಡೋ ಶಕ್ತಿ ಇದೆ, ಜ್ಞಾಪಕ ಶಕ್ತಿ ಇದೆ, ಸ್ವಲ್ಪ ಎತ್ತಿ ಕೂರಿಸ್ಬೇಕು ವೀಲ್ಚೇರ್. ನೀವು ಸಹಾಯ ಮಾಡಿ. ಎಲ್ಲ
ಕುಮಾರಣ್ಣ ಸ್ಪರ್ಧೆ ಮಾಡ್ತಾರೋ, ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಕೇಳ್ತಾರೆ.
ಕುಮಾರಣ್ಣ ಸ್ಪರ್ಧೆ ಮಾಡ್ತಾರ ಅಂತ.
ಮಾಡ್ತಾರೆ, ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಕೇಳ್ತಾರೆ.
ಕುಮಾರಣ್ಣ ಮೋದಿಯವರು ಏನು ಹೇಳ್ತಾರೋ ಅವ್ರ ಜೊತೆ ಸಂಪರ್ಕ ಇದ್ಮೇಲೆ ನಾವು ಅವ್ರು ಏನು ಹೇಳ್ತಾರೋ ಅನ್ನೋದನ್ನು ಈಗಲೇ ಊಹಿಸಿ ಕೆಲವು ಮಾಧ್ಯಮಗಳು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ ಮೇಲೆ ಮುಂದೆ ತೀರ್ಮಾನ ಮಾಡ್ತಾರೆ.